ನಮಸ್ಕಾರ ಕರು. ಏನು ಓಸಿ ಜನ ಇದ್ದೀರ ಮರೆಯಲ್ಲಿ. ಯಾವ ಜೇನು ಮರದಲ್ಲಿ ಕಟ್ಟಿಲ್ಲ ಅನ್ನಿಸ್ತದೆ, ಇಲ್ಲ ಕಟ್ಟಿರವೆಲ್ಲ ಆರೋಗ್ಬಿಟ್ಟಿರ್ತವೆ, ಅವಕ್ಕೆ ಭಯ, ಇವು ಜೇನು ನಾವು ಜೇನು ಅಂತ. ಅಷ್ಟು ಜನ ಇದಿರಲ್ಲಪ್ಪ. ಎಲ್ರಿಗೂ ನಮಸ್ಕಾರ. ರಿಷಿ ಸರ್ ಹೇಳಿದ್ರು ಹುಡುಗರೆಲ್ಲ ಏನ್ ಮಾಡ್ತಿದ್ದೀರಾ ಅಂತ. ಈ ಕಡೆಗೂ ನೋಡಿ ವಸಿಯ ರುದ್ರ ಗರುಡ ಪುರಾಣ. ಆ ಅಣ್ಣ ಲೈಟ್ ಹಿಂಗೆ ಇರ್ಲಿ ಅಣ್ಣ, ಕಾಣಿಸ್ತವ್ರೆ ಎಲ್ರು ಚೆನ್ನಾಗೀಗ. ಸೂಪರ್. ರುದ್ರ ಗರುಡ ಪುರಾಣ. ಓ ರಿಷಿ ಸರ್ ಅವ್ರ ಜೊತೆ ನಾನು
ನೋಡಿ, ಒಂದೇ ಒಂದು ಆಕ್ಚುಲಿ ಈಗ ಲೈಟ್ ಬಂತಲ್ಲ, ಇವಾಗ ಕಾಣಿಸ್ತಾ ಇದೆ. ಹುಡುಗಿರೆಲ್ಲ ಎಷ್ಟು ಸುಂದರವಾಗಿ ಕಾಣ್ತಾ ಇದಾರೆ ನೋಡಿ ಅಲ್ಲಿ. ಅಯ್ಯಯ್ಯೋ, ಅದಕ್ಕೆ ಅನ್ಸುತ್ತೆ ಲೈಟ್ ಆಫ್ ಮಾಡಿದ್ದು, ನಾವ್ ಯಾರನ್ನು ನೋಡ್ಬಾರ್ದು ಅಂತ.
ನನಗೆ ಆಕ್ಚುಲಿ ಹುಡುಗರು ಚೆನ್ನಾಗಿ ಕಾಣಿಸ್ತೀರಿ ಕಣ್ರು, ಹೆಣ್ಮಕ್ಳು ಬೇಜಾರು ಮಾಡ್ಕೋಬೇಡಿ, ನೀವು ಚೆನ್ನಾಗಿದ್ದೀರಾ, ಆದ್ರೆ ಔಟ್ ಆಫ್ ಫೋಕಸ್ ಇವ್ರೊಬ್ರೇ ಫೋಕಸ್ಸು. ಸೊ ನಮ್ಮ ರುದ್ರ ಗರುಡ ಪುರಾಣ ಸಿನಿಮಾ ಈಗ ರಿಷಿ ಸರ್ ಹೇಳಿದ್ರು ನಿಮ್ಗೆ ಇಪ್ಪತ್ತೈದು ವರ್ಷದಿಂದ ಬಸ್ಸು ಆಕ್ಸಿಡೆಂಟ್ ಆಗಿರೋ ಬಸ್ಸು ಮತ್ತೆ ಬಂದ್ರೆ ಅಂತ. ಅದನ್ನೇ ನಮ್ ಕಡೆ ಸ್ಟೈಲಲ್ಲಿ ಹೇಳ್ಬಿಡ್ತೀನಿ. ಇಪ್ಪತ್ತೈದು ವರ್ಷದಿಂದ ಕೆ ಆರ್ ಪೇಟೆಯಲ್ಲಿ ಎಮ್ ಎಸ್ ಹಾಕಿರ್ತೀವಿ, ಆಯ್ತಾ? ಯಾವನೋ ಕತ್ಕೊಂಡು ಹೋಗಿರ್ತಾನೆ, ಏನೋ ಆಗಿರ್ತದೆ, ನಾವು ಅದನ್ನ ಖಾಲಿ ಮಾಡ್ಕೊಂಡು ಬೆಂಗಳೂರಿಗೆ ಬಂದಿರ್ತೀವಿ, ಇಲ್ಲಿ ಮನೆ ಮಾಡ್ಕೊಂಡಿರ್ತೀವಿ. ಇಪ್ಪತ್ತೈದು ವರ್ಷ ಆದ್ಮೇಲೆ ಆ ಎಮ್ಮೆನ ಮನೆ ತಕ್ ಬಂದ್ಬಿಟ್ರೆ ಏನ್ ಮಾಡೋಣ? ಕನ್ಫ್ಯೂಸ್ ಆಯ್ತಾ ತಾನೆ, ಇವನ್ ನೋಡು ಹಾಲು ಕರ್ಕೊಂಡ್ ಕುಡಿತೀನಿ ಅಂತ ಲೇ. ಸೊ ಆ ರೀತಿಯಾದಂಥ ಒಂದು ವಿಭಿನ್ನವಾದ ಕಥಾಹಂದರ ಇರುವಂತಹ ಚಿತ್ರ ಸದ್ಯದಲ್ಲೇ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬರುತ್ತೆ. ನಾನು ಕೂಡ ಒಂದು ವಿಶೇಷವಾದ ಪಾತ್ರನ ಮಾಡಿದ್ದೀನಿ. ಎಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ ಅಲ್ವಾ? ಸರಿನಾ? ಮೊಬೈಲ್ ಬಿಡ್ರು, ಕೇಳಿಸ್ಕೊಳ್ರು. ಅಪ್ಪ ಮೊಬೈಲ್ ಏನೇನ್ ತಿನ್ಕೊಂಡಾಗೈತೆ ಗೊತ್ತಾ? ಊರೇ ಹೆತ್ತ ಮಗ ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ, ಕೊಡಲಿ ಏಟ ತಿಂದು ಜೀವ ನೀಡೋ ಮರ, ನಿನ್ನ ಪಡ್ಕೊಂಡಿದ್ದೆ ಪುಣ್ಯ ಕಣಯ್ಯ, ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ.
ಸೂಪರ್ ಚಪ್ಪಾಳೆ.
ಹಾಗೆ
ಸೊ ಇದೇ ಪ್ರೀತಿನ ದಯವಿಟ್ಟು ನಮ್ಮ ರುದ್ರ ಗರುಡ ಪುರಾಣ ಸಿನಿಮಾದ ಮೇಲೂ ಕೊಡಿ ಅಂತ ನಾನು ಪ್ರೀತಿಯಿಂದ ಕೇಳ್ಕೊಂತೀನಿ. ಕೊಡ್ತೀರಲ್ವಾ? ಅಶ್ವಿನಿ ಆರ್ಟ್ಸ್ ಅನ್ನೋ ಯೂಟ್ಯೂಬ್ ಚಾನಲ್ ಅಲ್ಲಿ ಸದ್ಯದಲ್ಲೇ ರುದ್ರ ಗರುಡ ಪುರಾಣದ ಹಾಡುಗಳು ಕೂಡ ರಿಲೀಸ್ ಆಗುತ್ತೆ. ದಯವಿಟ್ಟು ಎಲ್ಲರೂ ನೋಡಿ, ನಮ್ಮನ್ನು ಹರಸಿ ಹಾರೈಸಿ.
S, Kannada ಚಲನಚಿತ್ರ ರಂಗದಲ್ಲಿ ಕೇವಲ ಹೀರೋ ಹೀರೋಯಿನ್ ಅಷ್ಟೇ ಸೂಪರ್ ಸ್ಟಾರ್ಸ್ ಅಲ್ಲದೆ ಹಾಸ್ಯ ಕಲಾವಿದರು ಸೂಪರ್ ಸ್ಟಾರ್ ಆಗಿ ಬೆಳಿಬಲ್ಲರು ಅಂತ ಅನ್ನೋದಕ್ಕೆ ಇವರೇ ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳ್ಬೋದು.
Thank you so much sir.
ಸರ್, ಸ್ವಾರ್ಥಿಯಾಗಿ ಇನ್ನೊಂದು ಕೇಳ್ತೀರಿ, ನಮ್ಮ ಮೈಸೂರಿನ ಜನತೆ ಪರವಾಗಿ ಇದೇ ಯುವ ಸಂಭ್ರಮ ವೇದಿಕೆ ಮೇಲೆ ವಿಜಯ್ ಪ್ರಕಾಶ್ ಅವರು ಬಂದಿದ್ರೆ ಹೇಗಿರ್ತಿತ್ತು ಅಂತ ದಯಮಾಡಿ ಆ ಒಂದು ಸಣ್ಣ ತುಣುಕು ನಿಮ್ಮ ಬಾಯಲ್ಲಿ.
ಓಹೋ ಹೋ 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 ಹೋ, ಯುವ ದಸರಾದಲ್ಲಿ ಮಕ್ಕಳನ್ನ ನೋಡೋಕೆ ಸಾಲ್ತಾ ಇಲ್ಲ ಕಣ್ಣೆರಡು. ನೀವು ಕೂಗೋದ್ನೇ ಕೇಳೋಕೆ ಕಾಯ್ತಾ ಇದೆ ಕಿವಿ ಎರಡು. ಮೈಸೂರಲ್ಲಿ ನಡೀತಾ ಇದೆ ಯುವ ದಸರಾ. ಯಾಕ್ರೋ ಅವಸರ, ಆಮೇಲೆ ನೋಡ್ಕೊಳ್ರಪ್ಪ ನೀವು.
ಸೂಪರ್. ಇನ್ನೊಂದು ದಯಮಾಡಿ ಯೋಗರಾಜ್ ಭಟ್ರು ಏನಾದ್ರು ಇದ್ರೆ ಏನ್ ಹೇಳ್ತಾ ಇದ್ರು ಈ ಸಂದರ್ಭದಲ್ಲಿ ಪ್ಲೀಸ್? ಬಹಳ ಸಖತ್ತಾಗಿ ಮಾಡ್ತೀರಾ, ಬಹಳಷ್ಟು ಪ್ರಶಂಸೆ ಬಂದಿದೆ.
ಲೇ ಗಂಡ ಐಕ್ಲೆಲ್ಲ ಆರಾಮಾಗಿರೋ, ಹೆಣ್ಣೈಕ್ಳು ಚೆನ್ನಾಗವೆ, ನೀವು ಚೆನ್ನಾಗಿದ್ದೀರಿ. ಇಲ್ಲಿರೋ ಜನಸಂಖ್ಯೆ ನೋಡ್ತಾ ಇದ್ರೆ ಇನ್ ಹತ್ತು ವರ್ಷ ಆದ್ಮೇಲೆ ಇನ್ನೆಷ್ಟು ಜನಸಂಖ್ಯೆ ಆಯ್ತದೆ ಅಂತ ಗೊತ್ತಿಲ್ಲ. ಚೆನ್ನಾಗಿರಪ್ಪ, ನಿಮ್ ಹೊಟ್ಟೆ ತಣ್ಣಗಿರ್ಲಿ.
Thank you so much ನಿಮ್ಮಿಬ್ಬರಿಗೂ. ಕೊನೆಯದಾಗಿ ನಮ್ಮ ರಿಷಿ ಅವರು ಕೇಳ್ತೀನಿ, ಆಕ್ಚುಲಿ ಅದು ಪರ್ಮಿನ ಪಮ್ಮಿನ?
ಸರ್, ಅದು P U R M Y Parmi, Pammi ಅಂದ್ರೆ it's a dog.
but ಒಂದು ಒಳ್ಳೆ ಸಂದೇಶವನ್ನ ಋಷಿ ಅವ್ರು ಕೊಟ್ರು, ನಿಮ್ಮ ಜೀವನದಲ್ಲೂ ಸಹ ಅಲ್ಮೇಲಮ್ಮ ಇದ್ರೆ ಅವ್ರನ್ನ ಆಪರೇಷನ್ ಮಾಡಿ ಬಿಡಬೇಡಿ ಅಂತ.
Okay, thank you so much.
Once again thank you so much Yuva
So
Thank you ಎಲ್ರಿಗೂ,
Sambrama ಕಾರ್ಯಕ್ರಮ.
ಈ ಇಬ್ಬರು ಸಾಧಕರಿಗೆ ಇದೀಗ ನಮ್ಮ ಯುವ ಸಂಭ್ರಮ ಉಪ ಸಮಿತಿಯ ಪರವಾಗಿ ಗೌರವ ಸಮರ್ಪಣೆ. ದಯಮಾಡಿ ಇದನ್ನ ಗೌರವ ಸಮರ್ಪಣೆಯನ್ನ ನೆರವೇರಿಸಬೇಕಾಗಿ ಯುವ ಸಂಭ್ರಮ ಉಪ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಗುರುಮೂರ್ತಿ ಅವರು ವೇದಿಕೆಗೆ ಬರಬೇಕು.
ಬಹಳ ಧನ್ಯವಾದಗಳು ಎಲ್ರಿಗೂ. ಆಕ್ಚುಲಿ ಜನಸಾಗರ ನೋಡೋದಕ್ಕೆ ಬಹಳ ಖುಷಿ ಆಗುತ್ತೆ. ಒಂದೇ ಒಂದು ರಿಕ್ವೆಸ್ಟ್, ಆಕ್ಚುಲಿ ಅಲ್ಲಿ ಸಾಕಷ್ಟು ಜನ ಹೆಣ್ಮಕ್ಳು ನೋಡಿದಾಗ ನನ್ಗೆ ಭಯ ಆಗುತ್ತೆ, ಜಾಗ ಇದೆಯಾ ಅಂತ. ಜಾಗ ಇದೆ ಅಲ್ವಾ? ಎಲ್ಲರೂ ಸುರಕ್ಷಿತವಾಗಿರಿ. ದಯವಿಟ್ಟು ಗಂಡ್ ಮಕ್ಕಳು ಅವ್ರಿಗೆ ಜಾಗ ಮಾಡಿಕೊಡಿ, ಸುರಕ್ಷಿತವಾಗಿ ಕರ್ಕೊಂಡೋಗಿ. ಅಂಡ್ ನಮ್ಮ ನಾಡು ದೇವತೆ ತಾಯಿ ಚಾಮುಂಡೇಶ್ವರಿ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ.
ರಿಷಿ ಅವರೇ, ನಿಮ್ಮ
ಮತ್ತೊಮ್ಮೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ ಕೂಡ.
ಎಲ್ಲ ಒಂದೇ ಒಂದ್ಸಲ ರುದ್ರ ಗರುಡ ಪುರಾಣ ನನ್ನ Rudra Garuda Purana.
thank you so much.
Okay, one two three, Rudra Garuda Purana. Thank you, thank you, thank you.
Super. ಇವರೊಟ್ಟಿಗೆ ದಯಮಾಡಿ ನಿರ್ದೇಶಕರಾದಂತಹ ಕೆ ಎಸ್ ನಂದೀಶ್ ಅವರು ವೇದಿಕೆಗೆ ಬರಬೇಕು. ಹಾಗೆಯೇ ಚಿತ್ರದ ನಿರ್ಮಾಪಕರಾಗಿರ್ತಕ್ಕಂಥ ಅಶ್ವಿನಿ ವಿಜಯ್ ಲೋಹಿತ್ ಅವರು ಕೂಡ ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತಿದ್ದೇನೆ. ಸೊ ದಯಮಾಡಿ ಒಂದು ಗೌರವ ಸಮರ್ಪಣೆಯನ್ನ ಸ್ವೀಕರಿಸಬೇಕಾಗಿ ಈಗ ಸಾಧಕರಲ್ಲಿ ಕೇಳ್ಕೊಳ್ತಿದ್ದೇನೆ.
ಮತ್ತೊಮ್ಮೆ ಮೈಸೂರಿನ ಜನತೆ
ಮೊದಲಿಗೆ ರಿಷಿ ಅವರು ದಯಮಾಡಿ ಈ ಒಂದು ಗೌರವ ಸಮರ್ಪಣೆಯನ್ನ ಸ್ವೀಕರಿಸಬೇಕು.
ಕಲಾ.